ಇವತ್ ಹ್ಯಾಂಗಾರು ಮಾಡಿ ಅಜ್ಜಿ ಹತ್ರ ಒಂದ್ ಐದ್ ಸಾವಿರ ರೂಪಾಯಿ ಗೆಲ್ಕ ಅಜ್ಜಿನ್ ಬಿಡುಕಿಲ್ಲ.
ಹ್ಯಾಂಗ ಇವತ್ ಭಾಸ್ಕರ್ ಊರಂಗಿಲ್ಲ.
ಲಾಯಕ್ ಆಯ್ತಾ ಅಜ್ಜಿ ರೀಲ್ಸ್ ಅಂದ್ಬಿಟ್ರೆ ಮತ್ತೆ ಎಂತ ತಲೆಗಿಲ್ಲ.
ಇವತ್ತ ಭಾಸ್ಕರ್ ಅಲ್ಲ ಬಕ್ರ, ಅಜ್ಜಿನ್ ಬಕ್ರ ಮಾಡ್ಕ.
ಓಕೆ ಬಾರ ಡನ್ನ. ಓ ಅಜ್ಜ, ಓ ಅಜ್ಜ, ಎಂತ ಅಡ್ಕೆ ಹಾಕ್ತಿದ್ರಿ?
ಓ
ಎಂತ ಮಕ್ಕಳೇ?
ಅಜ್ಜ, ಭಾಸ್ಕರ್ ಅಣ್ಣ ನಮ್ಗೆ ಈ ತರ ಮೋಸ ಮಾಡುದ ಮಾರ್ರೆ?
ಆರ್ ತಿಂಗಳಾಯ್ತು ಐದ್ ಸಾವಿರ ರೂಪಾಯಿ ತಕ, ಇವತ್ ಕೊಡ್ತೆ ನಾಳೆ ಕೊಡ್ತೆ ಅಂತ.
ಈಗ ಒಂದ್ ತಿಂಗಳಿಂದ ಫೋನ್ ಎತ್ತುದಿಲ್ಲ.
ಅಜ್ಜ, ಭಾಸ್ಕರ್ ಅಣ್ಣ ಹೀಗೆ ಮಾಡೋದು ಸರಿಯಾ?
ನೀವಿದ್ರೆ ಅಂಬಕ್ಕೋಯ್ ಸುಮ್ನೆ ಬಿಟ್ಟಿತ್ತ, ಇಲ್ದಿರ ಹ್ಯಾಂಗ್ ವಸೂಲಿ ಮಾಡ್ಕೊಂಡ್ ನಮ್ಗೂ ಗೊತ್ತಿತ್ತ.
ಹೌದಾನ ಭಾಸ್ಕರ ಹಿಂಗೆಲ್ಲ ಮಾಡಿನ? ಅವ ಮನಿಗ್ ಬರ್ಲಿ, ಸಮ ಉಗಿತಿ ಅವನಿಗೆ.
ಹೌದಜ್ಜಿಯ, ಈಗ ಎಂತ ಮಾಡ್ಕೊಂಡು ನೀವೇ ಹೇಳಿ.
ಸಾಲ ತಕೊಂಡ್ ಹಾಂಟ್ ಹಾಕು ಕಾಲ ಶುರು ಮಾಡಿನ ಅವ. ಅವನಿಗೊಂದು ಗತಿ ಕಾಣಿಸ್ತಿ ನಾನ.
ಅಜ್ಜ, ಎಂತ ಮಾಡ್ತಿದ್ರಿ?
ನಮ್ಗೆ ಐದ್ ಸಾವಿರ ರೂಪಾಯಿ ಕೊಡಿ,
ಅದೆಲ್ಲ ನಂಗೆ ಗೊತ್ತಿಲ್ಲ, ನಂಗೆ ಐದು ಸಾವಿರ ರೂಪಾಯಿ ಬೇಕೇ ಈಗ.
ಭಾಸ್ಕರ ಇನ್ನೊಬ್ರಿಗೆ ದುಡ್ಡು ಕೊಟ್ಟು ಬಕ್ರ ಹಾಕ್ನೆ ಹೊರತು ಇನ್ನೊಬ್ರನ್ನ ಬಕ್ರ ಮಾಡೋಕ್ ಹೋತಿಲ್ಲ ಅವ. ಈ ಮಕ್ಕಳದ್ದೇ ಏನೋ ಬ್ಯಾಡ್ರಿ ಸ್ಕೆಚ್ ಇತ್ತು, ಮಾಡ್ತೀವಕ್ಕೆ.
ಅಜ್ಜ, ಎಂತ ಮಾಡ್ತಿದ್ರಿ?
ನಮ್ಗೆ ಐದ್ ಸಾವಿರ ರೂಪಾಯಿ ಕೊಡಿ.
ಐದು ಸಾವಿರ ರೂಪಾಯಿ ತಕೊಂಡು ಹೋಗ್ಬೇಕು ಬಂದೀಗ.
ಮಕ್ಕಳೇ, ಹಂಗಾರ ಒಂದು ಪ್ಲಾನ್ ಮಾಡುವ. ಕುಂದಾಪುರದ ಪೊಲೀಸ್ ಸ್ಟೇಷನ್ ಎಸ್ ಐ ನನ್ನ ಪ್ಲಾನ್, ಅವರಿಗೆ ಭಾಸ್ಕರನ ವಿರುದ್ಧ ಒಂದು ಕಂಪ್ಲೇಂಟ್ ಕೊಡುವ.
ಪೊಲೀಸ್ ಕಂಪ್ಲೇಂಟಾ?
ಅದೆಲ್ಲ ಎಂತಕ್ಕೆ?
ನಿಮ್ಗೆ ನಿಮ್ ದುಡ್ಡು ಸಿಕ್ಕತ್ತ, ಭಾಸ್ಕರ ಜೈಲಿಗೆ ಹೋತ. ನಂಗೆ ಸ್ವಂತ ಮೊಮ್ಮಗನ್ನೇ ಪೊಲೀಸರಿಗೆ ಹಿಡಿದು ಕೊಟ್ಟ ಅಜ್ಜಿ ಅಂತ ಹೇಳಿ ನನಗೆ ಟಿವಿ ಪೇಪರ್ಲೆಲ್ಲ ನನ್ನ ಹೆಸರು ಬತ್ತತ್ತ.
ಏನ್ ಚಟ ಮರಿ ಅಜ್ಜಿಗೆ, ಟಿವಿ ಬೇಗಿದ್ರಲ್ಲ ಬತ್ತಾಳೆ. ಮೊಮ್ಮಗನೇ ಸ್ಟೇಷನ್ ಕಾಲ್ ಹಾಕದಾಗ ಇತ್ತಿ ಅಜ್ಜಿ ಟಿವಿ ಬತ್ತ ನೋಡಿ.
ಮಕ್ಕಳೇ ಮಕ್ಕಳೇ, ಎಂತ ಕೋಡಿ ಹೋತ್ರಿ ನಿಲ್ಲಿಯ? ಅಲ್ಲ ಮಕ್ಕಳ, ಈ ಬೊಂಬಾಟ್ ಅಜ್ಜಿನೇ ಬಕ್ರ ಮಾಡೋಕ್ಕಂತ ನನ್ನನ್ನು ಬಕ್ರ ಮಾಡುದಷ್ಟು ಸುಲಭ ಇತ್ತಂದು ಎಣಿಸ್ಕೊಂಡಿದ್ದಯ್ಯೋ ಸೊಡ್ಡಿಗೆ ಕಲ್ಲು ಹಾಕೋಕೆ.